ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹೇಳಿದ್ದಾರೆ, ನಿಮ್ಗೆ ಗೊತ್ತಿದೆ, "The progress of the community is measured on the degree of the women achieved" ಅಂತ. ಸೊ ಇವತ್ತು ನಮ್ದು ಯಾವುದೇ ಸಮಾಜ ಚೆನ್ನಾಗಿದೆ, ನಮ್ಮ ಸಮಾಜದಲ್ಲಿ ಈಕ್ವಾಲಿಟಿ ಇದೆ ಅಂದರೆ ಅದು ಯಾವಾಗ ನಾವು ಹೆಣ್ಣಿಗೆ ಸಮಾನ ಸ್ಥಾನಮಾನ ಕೊಡ್ತೀವಿ, ಆವಾಗ ಮಾತ್ರ ನಾವು ಇದು ನಮ್ಮ ಏನು ಈಕ್ವಾಲಿಟಿಯನ್ನು ಅಚೀವ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳುತ್ತಾ.
ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಣ್ಮಕ್ಳು ಇಲ್ದಿರ ಯಾವುದೇ ಮನೇನೂ ಬೆಳಗಕ್ಕೆ ಸಾಧ್ಯನೇ ಇಲ್ಲ. ಒಂದು ಹೆಣ್ಮಗು ಆ ಮನೆಯಲ್ಲಿ ಇದೆ ಅಂದ್ರೆ ಒಂದು ಉಜಾಲವಾಗಿ ಇರುತ್ತೆ ಆ ಮನೆ. ಹಾಗಾಗಿ ಎಲ್ಲರಿಗೂ ಏನ್ ವಿನಂತಿ ಅಂದ್ರೆ ಹೆಣ್ಮಕ್ಳನ್ನ ಗೌರವಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಅವರ ಉತ್ತೀರ್ಣಕ್ಕಾಗಿ ಏನೇನು ಮಾಡಬೇಕು ಎಲ್ಲ ಫೀಲ್ಡ್ನಲ್ಲೂ ಅನ್ನೋದು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಿಮಗೆಲ್ಲರಿಗೂ ಗೊತ್ತಿದೆ ಇಂದಿನ ಕಾರ್ಯಕ್ರಮದ ವಿಶೇಷತೆ ಏನು ಅಂತ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಾವಾಗಲೂ ಕೂಡ ನಾರಿಗೆ ವಿಶೇಷ ಸ್ಥಾನಮಾನಗಳಿದೆ. ನಮ್ಮ ರಾಜ್ಯದಲ್ಲೇ ತಗೊಂಡ್ರೆ ಶಿವಶರಣೆ ಅಕ್ಕ ಮಹಾದೇವಿ ಅಂದಿನ ಕೂಡಲ ಸಂಗಮದ ಅನುಭವ ಮಂಟಪದಲ್ಲಿ ಅತ್ಯುಚ್ಚ ಸ್ಥಾನಕ್ಕೆ ಏರಿದಂತಹ ಮಹಿಳೆ. ನಮ್ಮ ಸಂಸ್ಕೃತಿನಲ್ಲೇ ಇದು ಬಂದಿರುವಂಥದ್ದು, ನಮಗೆ ಹೊಸದಾಗಿ ಏನಲ್ಲ ಇದು. ಸೊ ಅದರಿಂದ ನಾವು ಯಾವಾಗಲೂ ಕೂಡ ನಮ್ಮಲ್ಲಿರ್ತಂಥ ನಾರಿಯರಿಗೆ ಹೆಚ್ಚಿನ ಗೌರವ, ಆದ್ಯತೆ ನೀಡುವಂಥ ಸಂಸ್ಕೃತಿ ನಮ್ಮದು. ನಾವು ಸಣ್ಣರಿದ್ದಾಗ ನಮ್ಮ ತಾಯಿಯಾಗಿ, ನಾವು ದೊಡ್ಡರಾದಾಗ ನಮ್ಮ ಹೆಂಡತಿಯಾಗಿ, ಹಾಗೂ ನಾವು ಮತ್ತು ವೃದ್ಧಾಪ್ಯ ವ್ಯವಸ್ಥೆ ಬಂದಾಗ ನಮ್ಮ ಮಗಳಾಗಿ ನಮಗೆ ಆರೈಕೆ ಮಾಡತಕ್ಕಂಥ ನಾರಿಯರಿಗೆ ನಮ್ಮೆಲ್ಲರಿಗೂ ಕೂಡ ಅವರ ಆದರ್ಶ, ಅವರ ಒಂದು ಪ್ರೀತಿ, ಕರುಣೆ ನಮ್ಮ ಸಂಸ್ಕೃತಿಯಲ್ಲಿ ಹೀಗೆ ನಡೀತಾ ಇರಲಿ ಅಂತ ಹೇಳಿ.
ನಮ್ಮ ಸುರಕ್ಷತೆ, ನಮ್ಮ ಹಕ್ಕು, ನಮ್ಮ ಸುರಕ್ಷತೆ, ನಮ್ಮ ಹಕ್ಕು. ನಾರಿ ಶಕ್ತಿ, ದೇಶ ಶಕ್ತಿ, ನಾರಿ ಶಕ್ತಿ, ದೇಶ ಶಕ್ತಿ, ನಾರಿ ಶಕ್ತಿ, ದೇಶ ಶಕ್ತಿ, ನಾರಿ ಶಕ್ತಿ, ದೇಶ ಶಕ್ತಿ, ನಾರಿ ಶಕ್ತಿ.